ಎಕ್ಸರೆ ಅಥವಾ ಸ್ಕ್ಯಾನಿಂಗ್ ಮಾಡುವಾಗ ಕೆಲವು ಸಮಯದಲ್ಲಿ ಅಲ್ಲಿನ ಸೆಲ್ಸ್ ನಾಶವಾಗುತ್ತವೆ ಅಥವಾ ಕಿರಣಗಳು ಬಹುತೇಕ ಅಪಾಯವನ್ನುಂಟು ಮಾಡುತ್ತವೆ. ಆದರೆ ನಾವು ಅದನ್ನು ಹಾನಿಯಿಲ್ಲದೆ ಹೇಗೆ ನೋಡಬಹುದು? ಇದಕ್ಕೆ ಪರಿಹಾರವನ್ನು ಹುಡುಕುತ್ತಾ ಒಬ್ಬ ಹಿರಿಯ ವೈದ್ಯಕೀಯ ವಿಜ್ಞಾನಿ ಡಾಕ್ಟರ್ ರಮಾನಂದ್ ಅವರು ಒಂದು ದಿನ ತಮ್ಮ ಕಾರ್ಯಾಲಯದಲ್ಲಿ ದೇಹದೊಳಗಿನ ರಚನೆಗಳನ್ನು ಇನ್ನಷ್ಟು ಸ್ಪಷ್ಟವಾಗಿ ನೋಡಲು ಏನೋ ಕಡಿವಾಣವಿಲ್ಲದ ಉಪಕರಣವೊಂದನ್ನು ಕಲ್ಪನೆ ಮಾಡುತ್ತಿದ್ದಾಗ ಅವರಿಗೆ ಒಂದು ಅದ್ಭುತ ಆಲೋಚನೆ ಬಂತು. 1930ರ ದಶಕದಲ್ಲಿ ವಿಜ್ಞಾನಿಗಳು ಅತ್ಯುತ್ತಮ ಸಂಶೋಧನೆಗಳನ್ನು ನಡೆಸುತ್ತಿದ್ದರು. ಆದರೆ ಡಾಕ್ಟರ್ ರಮಾನಂದ್ ಅವರಿಗೆ ಇದು ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ಅವರು ಮುಂದೆ ತಮ್ಮ ಸಂಶೋಧನೆ ಮುಂದುವರಿಸುತ್ತಿದ್ದಾಗ ಅವರು ಒಂದು ಅದ್ಭುತ ತಂತ್ರಜ್ಞಾನವನ್ನು ಕಂಡುಹಿಡಿದರು. ಅದು MRI. MRI ಅಂದರೆ magnetic resonance imaging. MRI magnetic field ಮತ್ತು ರೇಡಿಯೋ ತರಂಗಗಳನ್ನು ಪ್ರಯೋಗಿಸಿದಾಗ ದೇಹದ ಒಳಗಿನ ಚಿತ್ರಗಳನ್ನು ಹಿಡಿಯಬಹುದು ಎಂದು ಅರಿತುಕೊಂಡರು. ಅವರು ಈ ಬಗ್ಗೆ ಸಂಶೋಧನೆಗಳನ್ನು ಮಾಡಿ 1970ರ ದಶಕದಲ್ಲಿ ಮೊದಲ MRI ಯಂತ್ರವನ್ನು ರೂಪಿಸಿಕೊಂಡರು. ಈ ಯಂತ್ರವು ದೇಹದ ಒಳಗಿನ ಭಾಗಗಳನ್ನು, ಎಲುಬುಗಳು, ಮೆದುಳು, ಹೃದಯ ಇತ್ಯಾದಿ ಭಾಗಗಳನ್ನು ಯಾವುದೇ ರೀತಿಯ ಹಾನಿ ಮತ್ತು ಕಿರಣಗಳಿಲ್ಲದೆ ನೋಡಲು ಸಾಧ್ಯವಾಯಿತು. ಮ್ಯಾಗ್ನೆಟಿಕ್ ಫೀಲ್ಡ್ ಮೂಲಕ ದೇಹದೊಳಗಿನ ಅಣುಗಳನ್ನು ಸ್ಪಂದಿಸಲು ಪ್ರೇರಣೆಯನ್ನು ನೀಡುತ್ತವೆ. ರೇಡಿಯೋ ತರಂಗಗಳ ಮೂಲಕ ದೇಹವನ್ನು ಸ್ಕ್ಯಾನ್ ಮಾಡಿದ ನಂತರ ಒಂದು ವಿಶೇಷ ಚಿತ್ರವನ್ನು ತಲುಪುತ್ತದೆ. ಇದರ ಮೂಲಕ ವೈದ್ಯರು ರೋಗಿಯ ಆರೋಗ್ಯದ ಬಗ್ಗೆ ಹೆಚ್ಚು ಸ್ಪಷ್ಟವಾಗಿರಬಹುದು. ಈ ತಂತ್ರಜ್ಞಾನವು ಕೆಲವೊಮ್ಮೆ ವೈದ್ಯರಿಗೆ ನವೀನ ಆಯ್ಕೆಗಳು ನೀಡಿದೆ ಎಂದು ಹೇಳಬಹುದು. ರಕ್ಷಣೆಯೊಂದಿಗೆ ಅದು ಅವರ ಕೆಲಸವನ್ನು ಸುಲಭಗೊಳಿಸಿತು. MRI ಯಂತ್ರಗಳು ಬಹುಮಟ್ಟಿಗೆ ದೊಡ್ಡ ಗಾತ್ರದಲ್ಲಿ ಇದ್ದವು. ಆದರೆ ಕಾಲಾಂತರದಲ್ಲಿ MRI ಯಂತ್ರಗಳು ಇನ್ನಷ್ಟು ಸುಲಭವಾಗಿ ಬಳಸಬಹುದಾದ ಮತ್ತು ಕಡಿಮೆ ವಿಸ್ತಾರದಲ್ಲಿ ಬದಲಾಗುತ್ತಿದ್ದವು. MRI ಯಂತ್ರವು ಈಗ ವೈದ್ಯಕೀಯ ಕ್ಷೇತ್ರದಲ್ಲಿ ಬಹುಮಾನವಾದ ಸಾಧನವಾಗಿದೆ. ಕೀಲು ಮತ್ತು ಮೂಳೆ ಅಸ್ವಸ್ಥತೆಗಳನ್ನು ಗುರುತಿಸಲು, ಹೃದಯ ರಕ್ತನಾಳದ ಕಾಯಿಲೆಗಳನ್ನು ಗುರುತಿಸಲು, ಸ್ತನ ಕ್ಯಾನ್ಸರ್ ಅಪಾಯವನ್ನು ಗುರುತಿಸಲು, ಬೆನ್ನುಮೂಳೆ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳ ಬಗ್ಗೆ ವೈದ್ಯರು ಇನ್ನಷ್ಟು ಸುಲಭವಾಗಿ ಹಾಗೂ ಸ್ಪಷ್ಟವಾಗಿ ಗುರುತಿಸಬಹುದು. ಡಾಕ್ಟರ್ ರಮಾನಂದ್ ಅವರು ಪ್ರಪಂಚವನ್ನು ಹೇಗೆ ಬದಲಾಯಿಸಿದರು ಅಂದರೆ ಅವರು ಸಾಧಿಸಿದ ತಂತ್ರಜ್ಞಾನವು ಮಾತ್ರವಲ್ಲದೆ ಅವರು ವೈದ್ಯಕೀಯ ಕ್ಷೇತ್ರಕ್ಕೆ ನೀಡಿದ ಮಹತ್ವದ ಕೊಡುಗೆ. ಮಾರ್ಗದರ್ಶಕವಾದ ಸಂಶೋಧನೆಯ ಮೂಲಕ ಎಲ್ಲರಿಗೂ ಉತ್ತಮ ಆರೋಗ್ಯದ ಮಾರ್ಗವನ್ನು ತಲುಪಿಸಲು ಸಹಾಯ ಮಾಡಿದರು.
ಇದು MRI ಯಂತ್ರದ ಕಥೆಯಾಗಿದೆ. ಒಂದು ಹೊಸದಾದ ವೈಜ್ಞಾನಿಕ ಪಥವನ್ನು ನೀಡಿದ ಮತ್ತು ಅದು ಅನೇಕ ಜೀವಗಳನ್ನು ಉಜ್ವಲ ಭವಿಷ್ಯಕ್ಕೆ ಸಾಗಿಸಲು ನೆರವಾದ ಸಾಧನ. ಇದು ಸ್ನೇಹಿತರೆ, MRI ಎಂಬ ಅದ್ಭುತ ತಂತ್ರಜ್ಞಾನದ ಒಂದು ಸಣ್ಣ ಕತೆ.